ನಮ್ಮ ಹಸು ನಿಮ್ಮನ್ನು ಮಾತಾಡ್ಸೋಕೆ ಬಂದಿದೆ, ನಮ್ಮ ಕರು ಗೌರಿ. ಬನ್ನಿ, ನಮ್ಮ ಪುಟ್ಟ ಗೌರಿ ಹತ್ರ ಮಾತಾಡೋಣ. ಏನೋ ನಿಮಗೆ ಕೇಳಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಅಲ್ಲೊಂದಿದೆ, ಇಲ್ಲೊಂದಿದೆ ನಮ್ಮ ಪುಟ್ಟ ಗೌರಿ. ಬನ್ನಿ ಫ್ರೆಂಡ್ಸ್, ಬೇಗ ಬೇಗ ಹಸುಗಳು ಮೇಯ್ಸೋಣ. ನೋಡಿದು ನನ್ನ ಶರ್ಟ್ ತಿನ್ನೋಕೆ ಬರ್ತೈತೆ. ಮೇವು ತಿನ್ನು ಅಂತಂದರೆ ನನ್ನ ಶರ್ಟ್ ತಿನ್ನೋಕೆ ಬರ್ತೈತೆ. ಕುತ್ಕೊಳಕ್ಕೆ ಬಿಡಲ್ಲ, ಮೇವು ಮೇಯಲ್ಲ ಅವು. ಇವಾಗ ತಾನೇ ನೀರು ಕುಡಿದು ಬಂದವೆ. ಮೇವು ಮೇಯಕ್ಕೆ ಹೋಗ್ತಾ ಇದೆ ಈಗ. ಅದೊಂದು, ಇದೊಂದು, ಇನ್ನೊಂದು ದೊಡ್ಡದಿದೆ, ಅದು ಮತ್ತೆ ತೋರಿಸ್ತೀನಿ. ಏನು ಯಾರು ಲೈವ್ಗೆ ಬಂದಿಲ್ವಲ್ಲ, ಬನ್ನಿ ಫ್ರೆಂಡ್ಸ್. ನೋಡಿ, ವ್ಯವಸಾಯ, ರೈತರು, ಹೈನುಗಾರಿಕೆ ಎಲ್ಲ ಶೆಡ್ಡಲ್ಲಿ ಮೇಯ್ಸೋದಲ್ಲ, ಬಯಲಲ್ಲಿ ಕೂಡ ಮೇಯಿಸ್ಬೇಕು. ಹಿಂಗಿರುತ್ತೆ. ರೈತ ಒಂದು ಕಡೆ ಕಷ್ಟನೂ ಪಡಬೇಕು, ಇನ್ನೊಂದು ಕಡೆ ಮರದಡೆ ಸ್ವಲ್ಪ ಹೊತ್ತು ತಣ್ಣಗೂ ಇರ್ತಾನೆ. ನಿಮ್ಗೆ ಕೇಳಿಸ್ತಾ ಇರ್ಬೋದು ಸೌಂಡ್ ಹೊರಗಡೆ. ಯಾವುದೇ ಥರ ಟ್ರಾಫಿಕ್ ಜಂಜಾಟ ಇಲ್ಲ, ತಂಪಾದ ವಾತಾವರಣ, ತಣ್ಣಗಿದೆ.